ಏ ಪೊಯಮ್ ಓದೋ ಫಸ್ಟು, ಇಲ್ಲ ಇಲ್ಲ ಬೇಡ ಬೇಡ, ಇಲ್ಲಾಂದರೆ ಪತ್ರಲೇಖನ ನೋಡ್ಕೊಂಬಿಡು, ಹಾಂ ಇಲ್ಲ ಅಂತಂದರೆ ಪ್ಯಾಸೇಜ್ ನೋಡ್ಕೊಂಬಿಡು, ಏ ಬೇಡ ಬೇಡ ಕಷ್ಟ ಆಗ್ಬಿಡುತ್ತೆ, ಫಸ್ಟು ನೀನು ಒನ್ ಸೆಂಟೆನ್ಸದ್ದೆಲ್ಲ ಇರೋದನ್ನೆಲ್ಲ ಓದ್ಕೊಂಬಿಡು, ಹಾಂ ಅದೇ ಜಾಸ್ತಿ ಬರೋದು, ಮಾರ್ಕ್ಸ್ ಬರುತ್ತೆ. ಹೀಗಂತೆಲ್ಲ ಕನ್ಫ್ಯೂಸ್ ಆಗ್ತಾ ಇದ್ದೀರಾ? ನಮಸ್ತೆ ಎಲ್ಲರಿಗೂ, Harshi manju ಚಾನಲ್ಗೆ ಸ್ವಾಗತ. ನೋಡ್ತಾ ಇದ್ದೀರಲ್ವ, ಇವಾಗ ಎಕ್ಸಾಮ್ ಟೈಮ್ಸು ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲರಿಗೂ ಆಲ್ರೆಡಿ ಎಲ್ಲರಿಗೂ ಸಿ ಬಿ ಎಸ್ ಸಿ ಸ್ಟೂಡೆಂಟ್ಸ್ಗೆ ಮತ್ತು I C S C ಸ್ಟೂಡೆಂಟ್ಸ್ಗೆಲ್ಲ already time table ಎಲ್ಲ ಬಂದುಬಿಟ್ಟಿದೆ ಟೆಂತದು. ಬ ಇನ್ನು ಚಿಕ್ಕ ಮಕ್ಳಿಗೆಲ್ಲ ರಿವಿಷನ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇನ್ನೇನು ಎಕ್ಸಾಮ್ ಎಲ್ಲ ಪ್ರಿಪ್ರೇಷನ್ಸ್ ಎಲ್ಲ ನಡೀತಾ ಇರುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಜಾಸ್ತಿ ಹೊತ್ತು ತಗೊಳ್ಳಲ್ಲ, ಬಟ್ ಸ್ಕಿಪ್ ಮಾಡಬೇಡಿ, ಎಲ್ಲೂ ಸ್ಕಿಪ್ ಮಾಡಿ ನೋಡಬೇಡಿ, ಗೊತ್ತಾಗೋದಿಲ್ಲ. ನಾನು ಸಿಂಪಲ್ tricks ಹೇಳ್ತೀನಿ ಅಷ್ಟೇ. ಮಕ್ಕಳು ಯಾವ ರೀತಿ ಪ್ರಿಪೇರ್ ಆಗಬೇಕು ಎಕ್ಸಾಮ್ಗೆ, ಈಸಿಯಾಗಿ ಹೇಗೆ ಮಾರ್ಕ್ಸ್ ತಗೊಳ್ಬೋದು, ತುಂಬ ಕಷ್ಟಪಟ್ಕೊಂಡು ಓದಬೇಕು, ಇಲ್ಲ ನಾವು ಮನೇಲಿ ಪೇರೆಂಟ್ಸ್ ಆದವ್ರು ಓದಿಸ್ಬೇಕು ಅನ್ನೋದೇನೂ ಇಲ್ಲ. ನಾನು ಸಿಂಪಲ್ tricks ಹೇಳ್ತೀನಿ ನಿಮಗೆ, ಅಷ್ಟು ಫಾಲೋ ಮಾಡ್ಕೊಂಬಿಟ್ರೆ ಅಷ್ಟೇ ಸಾಕು. ಈಸಿಯಾಗಿ ನಿಮ್ಮ ಮಕ್ಕಳು ಮಾರ್ಕ್ಸ್ ಕೂಡ ತೆಗಿಬೋದು. ಸ್ಟೂಡೆಂಟ್ಸ್ಗೇನು ಅದು ಒಂದು ಸ್ಯಾಟಿಸ್ಫ್ಯಾಕ್ಷನ್ಸ್ ಇರುತ್ತೆ, ಪ ಈಸಿಯಾಗಿ ಓದ್ತಾ ಇದ್ದೀವಿ ನಾವು, ಈಸಿಯಾಗಿ ಮಾರ್ಕ್ಸ್ ಗಳಿಸ್ಬೋದು, ಇಷ್ಟೇನಾ ಅಂತ ಅವ್ರಿಗೆ ಒಂದು ಅವ್ರಿಗೂ ಫೀಲಿಂಗ್ಸ್ ಬರುತ್ತೆ. ಪ್ಲಸ್ ನಮಗೆ ಪೇರೆಂಟ್ಸ್ ಆದವ್ರಿಗೂ ಎಷ್ಟು ಟೆನ್ಷನ್ ಇರುತ್ತಲ್ವ, ಏನು ಮಾಡ್ತಾರೋ ಎಕ್ಸಾಮ್ಗೆ, ಈ ಚಾಪ್ಟ್ರ್ ಓದಿಲ್ಲ, ಆ ಚಾಪ್ಟ್ರ್ ಓದಿಲ್ಲ, ಇನ್ನೂ ಇಷ್ಟು ಓದಬೇಕಲ್ಲಪ್ಪ ಅಂತೆಲ್ಲ ಅನ್ಕೊತಾ ಇರ್ತೀವಿ. ಸೊ ಆ ಕನ್ಫ್ಯೂಷನ್ಸೇ ಏನು ಇಟ್ಕೊಂಬಿಡಿ, ಈಸಿಯಾಗಿ ಈ tricks ಹೇಳ್ತೀನಿ ನಿಮಗೆ, ಅಷ್ಟು ಫಾಲೋ ಮಾಡಿಕೊಂಡ್ರೆ ಸಾಕು, ನಿಮ್ಮ ಮಕ್ಳಿಗೂ ನೀವು ಈಸಿಯಾಗಿ ಎಕ್ಸಾಮ್ಸ್ಗೆ ಪ್ರಿಪೇರ್ ಮಾಡ್ಬೋದು. ಸೊ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ನೋಡಿ, ಎಕ್ಸಾಮ್ಸ್ಗೆ ಮೇಯ್ನು ನಮಗೆ ಮಾರ್ಕ್ಸ್ ಕಳ್ಕೊಳ್ಳೋದು ಅಂತ ಅಂದರೆ ಈ ಲ್ಯಾಂಗ್ವೇಜಸಲ್ಲಿ. ಲ್ಯಾಂಗ್ವೇಜಸಲ್ಲಿ ನಾವು ಈಸಿಯಾಗಿ ಮಾರ್ಕ್ಸ್ ಸ್ಕೋರ್ ಮಾಡ್ಬೋದು. ಅದು ಹೇಗೆ ಅಂತ ಅಂದರೆ, ಫಸ್ಟು ನೀವು ಏನು ಮಾಡ್ತೀರಾ ಅಂತಂದರೆ, ಇವಾಗ ಸೆಕೆಂಡ್ ಫಸ್ಟ್ ಸೆಮಿಸ್ಟ್ರ್ ಇರುತ್ತೆ, ಫಸ್ಟ್ ಸೆಮಿಸ್ಟ್ರದೆಲ್ಲ ಮುಗ್ದೋಗಿರುತ್ತೆ ಕೆಲವೊಬ್ರಿಗೆ, ಚಿಕ್ಕ ಮಕ್ಳಿಗೆಲ್ಲ ಮುಗ್ದೋಗ್ಬಿಟ್ಟಿರುತ್ತೆ. ಅಪ್ ಟು ನೈನ್ತ್ ಅನಿಸುತ್ತೆ, ಸೆಕೆಂಡ್ ಸೆಮಿಸ್ಟ್ರು ಮಾತ್ರ ಫೈನಲ್ ಎಕ್ಸಾಮ್ಗಿರುತ್ತೆ. ನಾನು ಅಷ್ಟ್ರ ಮಾತ್ರ ಮಾತಾಡ್ತೀನಿ. ಇವಾಗ ಏನು ನಿಮಗೆ ಸೆಕೆಂಡ್ ಸೆಮಿಸ್ಟ್ರ್ ಪೋರ್ಷನ್ಸ್ ಏನಿರುತ್ತೋ ಎಲ್ಲ ಲೆಸನ್ದು ಒಂದು ಸ್ವಲ್ಪ ವರ್ಕೌಟ್ ಮಾಡಬೇಕಷ್ಟೆ. ಏನಂತಂದರೆ ಒನ್ ವರ್ಡ್ ಆನ್ಸರ್ಸ್ದೆಲ್ಲನೂ ನೀವು ಒಂದು ಬುಕ್ ಇಟ್ಬಿಡಿ, ರಿವಿಷನ್ ಬುಕ್ ಅಂತಲೇ ಇಟ್ಬಿಡಿ. ಆ ರಿವಿಷನ್ ಬುಕ್ಕಲ್ಲಿ ಏನು ಮಾಡಿ, ಮಕ್ಳಿಗೆ ಓದ್ದಂಗೂ ಆಗುತ್ತೆ, ಪ್ಲಸ್ ಬರ್ದಂಗೂ ಆಗುತ್ತೆ. ಮತ್ತು ಎಕ್ಸಾಮ್ಗೆ ಇದು ಈಸಿಯಾಗಿ ಒಂದು ಕಡೆ ಒಂದು ರಿವಿಷನ್ ಎಲ್ಲ ಒಂದೇ ಕಡೆ ಇರೋ ಹಾಗೂ ಇರುತ್ತೆ. ಏನಂತಂದರೆ ಒನ್ ವರ್ಡ್ ಆನ್ಸರು ಎಲ್ಲ ಒಂದು ಒಂದು ಫೈವ್ ಸಿಕ್ಸ್ ಲೆಸನ್ಸ್ ಇರುತ್ತೆ ಅಂದ್ಕೊಳ್ಳಿ. ಫೈವ್ ಸಿಕ್ಸ್ ಲೆಸನ್ಸ್ದೂ ಒನ್ ವರ್ಡ್ ಆನ್ಸರ್ ಮಾತ್ರ. ಒನ್ ವರ್ಡ್ ಆನ್ಸರ್ ಯಾವ್ಯಾವ ಎಲ್ಲ ಲೆಸನ್ಸಲ್ಲೂ ಒನ್ ವರ್ಡ್ ಆನ್ಸರ್ ಇದ್ದೇ ಇರುತ್ತೆ. ಒನ್ ವರ್ಡ್ ಆನ್ಸರ್ನ ಬರ್ಕೊಳ್ಳೋಕೆ ಹೇಳ್ಬಿಡಿ, ಅದನ್ನು ಪ್ರಿಪೇರ್ ಆಗಲಿ. ಹಾರ್ಡ್ಲಿ ಅದರಲ್ಲಿ ಒಂದು ಫೈವ್ ಮಾರ್ಕ್ಸ್ ಆದರೂ ನಿಮಗೆ ಆರಾಮಾಗಿ ಸ್ಕೋರ್ ಮಾಡ್ಬೋದು. ಸೊ ನೋಡಿ, ನಿಮಗೆ ಒನ್ ಮಾರ್ಕಲ್ಲಿ ಒನ್ ಮಾರ್ಕ್ ಕ್ವಶನ್ಸಲ್ಲಿ ಫೈವ್ ಮಾರ್ಕ್ಸು ನಿಮಗೆ ಬರುತ್ತೆ. ಸೊ ಅದಾಯಿತಾ. ನೆಕ್ಸ್ಟ್ ಗ್ರಾಮರ್ಗೆ ಬರೋಣ. ಗ್ರಾಮರಲ್ಲಿ ಎಲ್ಲ ಲ್ಯಾಂಗ್ವೇಜಸ್ಸಲ್ಲಂತೂ ಜೆಂಡರ್ಸ್ ಇರುತ್ತೆ, ಅಂತಂದರೆ ಇದು ಸಿಂಗ್ಯುಲರ್ ಪ್ಲೂರಲ್ ಇರುತ್ತೆ, ಪ್ಲಸ್ ಮೀನಿಂಗ್ಸ್ಗಳಿರ್ತವೆ, ಆಪೋಸಿಟ್ಸ್ ಇರುತ್ತೆ, ಆಮೇಲೆ ಪಾಸ್ಟ್ ಟೆನ್ಸ್ ಕೊಡ್ತಾರೆ, ಇದೆಲ್ಲ ಇರುತ್ತೆ. ಸೇಮ್ ಹಾಗೆ ಕನ್ನಡದಲ್ಲೂ ಲಿಂಗ ಬದಲಿಸಿ, ಆಮೇಲೆ ವಿರುದ್ಧಾರ್ಥಕ ಪದ, ಸ್ವಂತ ವಾಕ್ಯ, ಇಷ್ಟೆಲ್ಲ ನೀವು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕು. ಎಲ್ಲ ಲೆಸನ್ಸ್ದು ಫಸ್ಟು ಗ್ರಾಮರ್ ರೆಡಿ ಆಗಬೇಕು. ನಿಮಗೆ ಗ್ರಾಮರಲ್ಲೇ ನೋಡಿ ಆರಾಮಾಗಿ ಜೆಂಡರ್ಸ್ ಒಂದೈದು, ಅಪೋಸಿಟ್ಸ್ ಒಂದೈದು, ಆಮೇಲೆ ಓನ್ ಸೆಂಟೆನ್ಸಸ್ ಒಂದೈದು, ಪಾಸ್ಟ್ ಟೆನ್ಸಸ್ಸಲ್ಲಿ ಒಂದೈದು. ಈ ಈ ಗ್ರಾಮರಲ್ಲೇ ಗ್ರಾಮರ್ ಪಾರ್ಟಲ್ಲೇ ನಿಮಗೆ ಆರಾಮಾಗಿ ಎಷ್ಟು ಒಂದು ಏನಿಲ್ಲ ಅಂತ ಅಂದ್ರೂ ಟ್ವೆಂಟಿ ಫೈವ್ ಮಾರ್ಕ್ಸ್ ಸ್ಕೋರ್ ಮಾಡಿಬಿಡ್ಬೋದು. ಅರ್ಥ ಆಯ್ತಲ್ವಾ? ಅಲ್ಲೇ ಬ ಕನಿಷ್ಠ ಪಕ್ಷ ಒಂದು ಐದು ತಪ್ಪಾಯಿತು ಅಂತಂದ್ರೂ ಒಂದು ಟ್ವೆಂಟಿ ಮಾರ್ಕ್ಸ್ ಅಂತೂ ಶ್ಯೂರಾಗಿ ಸ್ಕೋರ್ ಮಾಡ್ಬೋದು. ಸೊ ಟ್ವೆಂಟಿ, ಇಲ್ಲೊಂದು ಟ್ವೆಂ ಟ್ವೆಂಟಿ ಅಂತ ಅಂತಂದರೆ ಇದೊಂದು five marks one word answer ಒಂದಿರುತ್ತೆ, ಅಲ್ಲಿ ನಿಮಗೆ ಟ್ವೆಂಟಿ ಫೈವ್ ಮಾರ್ಕ್ಸ್ ಬಂತು. ಸೊ ಟ್ವೆಂಟಿ ಫೈವ್ ಮಾರ್ಕ್ಸ್ ಇಲ್ಲಿ ಬಂತಲ್ವ. ನೆಕ್ಸ್ಟ್ ಇನ್ನೇ ಇನ್ನೊಂದು ನೀವು ಗಮನದಲ್ಲಿ ಏನು ಮಾಡಬೇಕು ಅಂತಂದರೆ ಪೊಯಮ್. ಲ್ಯಾಂಗ್ವೇಜಸ್ಸಲ್ಲಿ ಮೇನ್ ಪೊಯಮ್ಸು. ಪೊಯಮ್ಸ್ ಅಂತ ಅವ್ರು ಹೇಳೇ ಹೇಳ್ತಾರೆ. ಇಂಥ ಒಂದು ಒಂದು ಫೋರ್ ಪೊಯಮ್ಸ್ ಆದರೂ ಒಂದು ಕೊಟ್ಟೆ ಕೊಟ್ಟಿರ್ತಾರೆ, ಇದರಲ್ಲಿ ಯಾವುದಾದ್ರೂ ಬರ್ಬೋದು ಅಂತ ಹೇಳ್ತಾರೆ. ಸೊ ಪೊಯಮ್ ಓದ್ಕೊಳ್ಬೇಕು. ಅಲ್ಲಿ ಕೊಡೋದೇ ಒಂದು ಹಾರ್ಡ್ಲಿ ಒಂದು ಫೋರ್ ಟು ಸಿಕ್ಸ್ ಲೈನ್ಸ್ ಅಷ್ಟೇ, ಫೋರ್ ಮಾರ್ಕ್ಸ್ ಇರುತ್ತೆ. ಫೋರ್ ಮಾರ್ಕ್ಸು ನಾವು ಆರಾಮಾಗಿ ಸ್ಕೋರ್ ಮಾಡ್ಬೋದು. ಮಕ್ಕಳಿಗೆ ನೀವು ಸ್ವಲ್ಪ ಇದೊಂಚೂರು ಟಿಪ್ಸ್ ಥರ ನೀವು ಹೇಳಬೇಕು, ಕಷ್ಟ ಆಗ್ಲೂಬಾರ್ದು ಅವ್ರಿಗೆ, ಈಸಿಯಾಗಿರಬೇಕು. ಇವಾಗ ಎಲ್ಲ ಅಷ್ಟೇ ಅಲ್ವಾ, ಜಾಸ್ತಿ ನಮಗೆ ಹಾರ್ಡ್ ವರ್ಕ್ ಮಾಡೋಕ್ಕಾಗಲ್ಲ, ಸ್ಮಾರ್ಟ್ ವರ್ಕೇ ಇಂಪಾರ್ಟೆಂಟು. ಸೊ ಅದರಿಂದ ನೀವು ಫೋರ್ ಮಾರ್ಕ್ಸ್ಗೆ ಪೊಯಮ್ ಪ್ರಿಪೇರ್ ಆಗ್ರಪ್ಪ ಅಂತ ಅಂದ್ಬಿಟ್ರೆ ಸಾಕು. ಇಲ್ಲಿ ನೋಡಿ, ನಿಮಗೆ ಫೋರ್ ಮಾರ್ಕ್ಸ್ಗೆ ಪೊಯಮ್ ಬರುತ್ತೆ. Four lines or six lines ಅಷ್ಟೇ ಕೊಡೋದು, ಅದ್ರ ಮೇಲೆ ಏನು ಜಾಸ್ತಿ ಕೊಡೋದಿಲ್ಲ. ಸೊ ಇಷ್ಟಕ್ಕೆ ನೀವು ಎಷ್ಟು ಮಾರ್ಕ್ಸ್ ಸ್ಕೋರ್ ಮಾಡ್ಬೋದು, ಫೋರ್ ಮಾರ್ಕ್ಸ್ ಬರುತ್ತೆ. ಆಯ್ತಲ್ವಾ? ಇಲ್ಲಿ ಟ್ವೆಂಟಿ ನೈನ್ ಮಾರ್ಕ್ಸ್ ಆಯಿತು total. So twenty nine marks ಇಲ್ಲಿ ಬಂತಲ್ವಾ. ಆಮೇಲೆ ಲ್ಯಾ ಇದರಲ್ಲಿ ನಾನು ಕೋರ್ ಸಬ್ಜೆಕ್ಟ್ಸ್ ಬಗ್ಗೆ ಹೇಳ್ತೀನಿ. ಹಾಗೇನೆ ಇಷ್ಟು ಒನ್ ಮಾರ್ಕಲ್ಲಿ ಅಂತಂದರೆ ಈಗ ಮಲ್ಟಿಪಲ್ ಚಾಯ್ಸಸ್ ಅಂತ ಬೇರೆ ಪ್ಯಾಟರ್ನ್ ಚೇಂಜ್ ಆಗಿದೆ. ಸೊ ಮಲ್ಟಿಪಲ್ ಚಾಯ್ಸಸ್ಸಲ್ಲಿ ಟೆನ್ ಮಾರ್ಕ್ಸ್ ಮಲ್ಟಿಪಲ್ ಚಾಯ್ಸಸ್ ಕೊಡ್ಬೋದು ಅನಿಸುತ್ತೆ, ಬಟ್ ನನಗಷ್ಟು ಕ್ಲಾ ಕ್ಲಿಯರಾಗಿ ಗೊತ್ತಿಲ್ಲ. ನಮ್ಮ ಮಕ್ಕಳು I C S C ಸಿಲೆಬಸ್ಸಲ್ಲಿ ಓದ್ತಾ ಇರೋದ್ರಿಂದ ಅವ್ರಿಗೆ ಟ್ವೆಂಟಿ ಮಾರ್ಕ್ಸ್ ಮಲ್ಟಿಪಲ್ ಚಾಯ್ಸಸ್ಸೇ ಇರುತ್ತೆ. ಸೊ ನನಗೆ ನನ್ನ ಅಗ್ರಿಗೇಟ್, ನಾನು ಎಲ್ಲ ಸಿ ಬಿ ಎಸ್ ಸಿ ಆಗಲಿ ಸ್ಟೇಟ್ ಆಗಲಿ ನಾನು ಡಿಫ್ರೆನ್ಷಿಯೇಟ್ ಮಾಡಿ ಹೇಳ್ತಾ ಇಲ್ಲ, ಎಲ್ಲ ಒಟ್ಟಿಗೆ ನಾನು ಅಗ್ರಿಗೇಟಾಗಿ ನಾನು ಹೇಳ್ತಾ ಇರೋದು ಇದು. ನಾನು ಎಷ್ಟು ಕೊಡ್ತಾರೆ ಅನ್ನೋದನ್ನು ಒಂದು ಅಂದಾಜು ಮೇಲೆ ಒಂದು ಟೆನ್ ಮಲ್ಟಿಪಲ್ ಚಾಯ್ಸಸ್ ಕೊಡ್ತಾರೆ. ಮಲ್ಟಿಪಲ್ ಚಾಯ್ಸಸ್ ಹೆಂಗೆ ಕೊಡ್ತಾರೆ, ಎಲ್ಲೂ ತುಂಬ ಡೀಪಾಗಿ ಟೆಕ್ಸ್ಟ್ ಬುಕ್ ಮಧ್ಯದಲ್ಲಿ ಏನು ಕೊಡೋದಿಲ್ಲ. ಒಂದು ಫಿಲ್ ಇನ್ the blanks ಥರನೋ ಇಲ್ಲ ಆಪೋಸಿಟ್ಸ್ ಥರದ್ರಲ್ಲೋ ಇಲ್ಲ ಒನ್ ವರ್ಡ್ ಆನ್ಸರ್ ಥರದ್ರಲ್ಲೇ ಕೊಡೋದು. ಸೊ ಅಷ್ಟನ್ನು ಪ್ರಿಪೇರ್ ಆಗಿಬಿಟ್ರೆ ನಿಮ್ಗೆ ಅಲ್ಲೇ ಹತ್ತು ಮಾರ್ಕ್ಸ್ ಬಂದುಬಿಡುತ್ತೆ. ಸೊ ಅಲ್ಲಿ ನಾನು ಹೇಳ್ತಾ ಇರೋದು ಏನಂತಂದರೆ ಇದರಲ್ಲಿ ಕೋರ್ ಸಬ್ಜೆಕ್ಟ್ಸಲ್ಲಿ ಸೈನ್ಸು, ಸೋಷಲ್ಲು, ಮ್ಯಾಥ್ಸ್ ಇಷ್ಟರಲ್ಲಿ ಇಲ್ಲ ವರ್ಕೌಟು ಮ್ಯಾಥ್ಸಲ್ಲಾದರೆ ವರ್ಕೌಟ್ ಮಾಡಬೇಕು. ಸೈಡಲ್ಲಿ ಒಂದು ಸ್ವಲ್ಪ ವರ್ಕೌಟ್ ಮಾಡಿಬಿಟ್ರೆ ಫೈನಲ್ ಆನ್ಸರ್ ನಿಮ್ಗೆ ಅಲ್ಲಿ ಸಿಕ್ಕುತ್ತೆ, ಅಲ್ಲೇ ಒಂದು ಟಿಕ್ ಮಾಡ್ಬೋದು. ಸೊ ಈ ಥರ ನೀವು ಪ್ರಿಪೇರ್ ಆಗ್ಬೋದು. ಆಮೇಲೆ ನೆಕ್ಸ್ಟ್ ನೋಡಿ, ಪೊಯಮ್ ಆಯ್ತಲ್ವಾ, ನೆ ಇನ್ನು ನೆಕ್ಸ್ಟ್ ಏನು ಬಂತು ಅಂತ ಅಂದರೆ ಲ್ಯಾಂಗ್ವೇಜಸ್ಗೆ. ಲ್ಯಾಂಗ್ವೇಜಸಲ್ಲಿ ಪತ್ರ, ಗಾದೆ, ಪ್ರಬಂಧ, ಪ್ಯಾಸೇಜ್. ಇವಾಗ ಅದು ಫೋರ್ ಕಂಪಲ್ಸರಿ ಬಂದೇ ಬರುತ್ತೆ. ಫೋರುನು ಫೋರ್ ಪಾರ್ಟಿಂದ ಪತ್ರ, ಗಾದೆ, ಆಮೇಲೆ ಪ್ರಬಂಧ, ಪ್ಯಾಸೇಜು. ನೋಡಿ, ಈ ನಾಲ್ಕರಿಂದ ಆರಾಮಾಗಿ ಟ್ವೆಂಟಿ ಮಾರ್ಕ್ಸ್ ಸ್ಕೋರ್ ಮಾಡ್ಬೋದು. ಎಷ್ಟು ಹೇಳಿ? ಟ್ವೆಂಟಿ ಮಾರ್ಕ್ಸು ಕಣ್ಣು ಮುಚ್ಕೊಂಡು ಸ್ಕೋರ್ ಮಾಡ್ಬೋದು. ಸ್ವಲ್ಪ ಬರೆಯೋಂಥವ್ರಾದರೆ ಫಾಸ್ಟಾಗಿ ಬರೆದು ಇನ್ನೂ ಚೆನ್ನಾಗಿ ಸ್ಕೋರ್ ಮಾಡ್ಬೋದು. ಸ್ವಲ್ಪ ಸ್ಲೋ ರೈಟಿಂಗ್ ಅಂಥವ್ರಾದರೆ, ಇಲ್ಲ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗುತ್ತೆ ಅಂಥವ್ರಾದರೆ ಕಣ್ಣು ಮುಚ್ಕೊಂಡು ಹದಿನೈದು ಮಾರ್ಕ್ಸ್ ಅಂತೂ ನಾವು ಆರಾಮಾಗಿ ಸ್ಕೋರ್ ಮಾಡ್ಬೋದು. ಬಟ್ ಇದೊಂದು ಸ್ವಲ್ಪ ನೀವು ಹೇಗೆ ಹೇಗೆ ಫಾರ್ಮ್ಯಾಟ್ ಹೇಗೆ ಬರಿಬೇಕು, ಸ್ಟಾರ್ಟಿಂಗಲ್ಲಿ ಏನಿರಬೇಕು, ಎಂಡಿಂಗ್ ಹೇಗೆ ಬರಿಬೇಕು ಅನ್ನೋದನ್ನು ಪತ್ರ ಲೇಖನದಲ್ಲಿ ಅಲ್ಲಿ ತಿಳ್ಕೊಳ್ಳಿ. ಪ್ಯಾಸೇಜ್ ಅಂತೂ ತುಂಬಾ ಈಸಿ. ಇಲ್ಲ ಗದ್ಯ ಭಾಗ ನೋಡಿ ಉತ್ತರಿಸಿ ಅಂತ ಕೆಳಗಡೆ ಕ್ವಶನ್ಸ್ಗಳು ಕೊಡ್ತಾರೆ. ಆ ಗದ್ಯ ಭಾಗ ಒಂದು ಓದ್ಕೊಂಡ್ರೆ ಸಾಕು, ಅಲ್ಲೇ ನಮಗೆ ಆನ್ಸರ್ಸ್ಗಳು ಸಿಗುತ್ತೆ. ಇಲ್ಲ ಅದಕ್ಕೆ ಆಪೋಸಿಟ್ ಏನು ಅಂತ ಕೇಳ್ಬೋದು. ಅಲ್ಲಿ ಅಲ್ಲ ಪ್ಯಾಸೇಜಲ್ಲೇ ನಮಗೆ ಆ ಉತ್ತರಗಳು ಸಿಕ್ಬಿಡುತ್ತೆ. ನಾ ಆಮೇಲೆ ಪ್ರಬಂಧ ಪ್ರಬಂಧ ಬರೆಯೋದಾಗಲಿ ಗಾದೆ ಬರೆಯೋದಾಗಲಿ ಸ್ವಲ್ಪ ಅದು ನೀವು ಸ್ವಲ್ಪ ನೋಡ್ಕೊಳ್ಬೇಕು, ಯಾವ ಗಾದೆ ಕೊಡ್ತಾರೆ. ಇಲ್ಲ ಸ್ಕೂಲಲ್ಲೂ ಹೇಳಿ ಹೇಳಿದ್ರು ಹೇಳಿರ್ಬೋದು ಇಷ್ಟು ಇಂತಿಂಥ ಗಾದೆ ಬರೋ ಚಾನ್ಸಸ್ ಇದೆ ಅಂತ. ಅದ್ರ ಮೇಲೆ ನೀವು ಸ್ಟಾರ್ಟಿಂಗು ಇಂಪಾರ್ಟೆನ್ಸ್, ಅದ್ರ ಗಾದೆ ಇಂಪಾರ್ಟೆನ್ಸ್, ಆ ಗಾದೆ ಹೇಗೆ ಬಂತು, ಆಮೇಲೆ ಅದು ಅದ್ರ ಅರ್ಥ ಅದ್ರ ಅರ್ಥ ಒಂದು ಬರೆದ್ರೆ ಸಾಕು. ಏನಿಲ್ಲ ಅಂತಂದರೆ ಒಂದು ಟೆನ್ ಲೈನ್ಸ್ ಬರೆದ್ರೂ ಸಾಕು, ನಮಗೆ ಆರಾಮಾಗಿ ಫೈವ್ ಮಾರ್ಕ್ಸು ಸ್ಕೋರ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ನಮಗೆ ಟ್ವೆಂಟಿ ಮಾರ್ಕ್ಸು, ಇಲ್ಲೇ ನಮಗೆ ಫಾರ್ಟಿ ನೈನ್ ಮಾರ್ಕ್ಸು, ಇನ್ನು ಒನ್ ಮಾರ್ಕ್ಸು ಇರಲಿ, ಫಿಫ್ಟಿ ಮಾರ್ಕ್ಸ್ಗೆ ನಾವು ಪ್ರಿಪೇರ್ ಆಗೋದ್ವಿ. ಆಮೇಲೆ ಇನ್ನು ಎಷ್ಟು ಮಾರ್ಕ್ಸ್ ಇದೆ? Thirty marks. ಇನ್ನು ಥರ್ಟಿ ಮಾರ್ಕ್ಸ್ಗೆ ಏನು ಮಾಡಬೇಕು, ಸ್ವಲ್ಪ ಕುತ್ಕೊಂಡು ಟೂ ತ್ರೀ ಸೆಂಟೆನ್ಸಸ್ಸು, ಎರಡು ಮೂರು ವಾಕ್ಯ ಈ ಥರ ಬರುತ್ತೆ. ಎರಡು ಮೂರು ವಾಕ್ಯದಲ್ಲಿ ಏನಾಗುತ್ತೆ ಅಂತ ಅಂದರೆ ಕಲ್ ಕಲ್ತ್ಕೊಳ್ಬೋದು, ಈಸಿಯಾಗಿ ಕಲ್ತ್ಕೊಬೋದು. ಒಂದು ಟೂ ಮಾರ್ಕ್ಸ್ ಕ್ವಶನ್ಸ್ಗೆ ಒಂದು ಫೋರ್ ಸೆಂಟೆನ್ಸಸ್ ಬರೀಲೇಬೇಕಾಗುತ್ತೆ. ಸೊ ಒಂದು ಸ್ವಲ್ಪ ನೀವು ಅದ್ರ ಬಗ್ಗೆ ಒಂಚೂರು ಇಂಟ್ರೆಸ್ಟ್ ಕೊಟ್ಟು ಓದ್ಬಿಟ್ರೆ ಅಲ್ಲೇ ನಿಮಗೆ ಟ್ವೆಲ್ ಮಾರ್ಕ್ಸ್ ಸಿಗುತ್ತೆ. ಟ್ವೆಲ್ ಮಾರ್ಕ್ಸ್ ಅಂತ ಅಂದರೆ ಒಂದು ಆನ್ಸರ್ ಅಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಯಿತು ಅಂತಂದರೂ ಅಟ್ಲೀಸ್ಟ್ ಒಂದು ಟೆನ್ ಮಾರ್ಕ್ಸ್ ಆದರೂ ನೀವು ಇಲ್ಲಿ ಕೂಡ ನೀವು ಸ್ಕೋರ್ ಮಾಡ್ಬೋದು. ಸೊ ಒಂದು ನೀವು ಸಿಕ್ಸ್ಟಿ ಟೂ ಮಾರ್ಕ್ಸ್ಗೆ ರೆಡಿ ಆಗ್ತೀರಾ. ಅದಾದಮೇಲೆ ಫೈನಲ್ಗೆ ಏನು ಮಾಡಿ ಅಂತಂದರೆ five to six question answers, ಸಂದರ್ಭ ಈ ಥರ ಎಲ್ಲ ಇರುತ್ತೆ. ಸಂದರ್ಭದಲ್ಲೂ ನಿಮಗೆ ಈಸಿ ಏನಂತಂದರೆ ಯಾರು ಯಾರಿಗೆ ಹೇಳಿದರು, ಈ ಪದ್ಯ ಎಲ್ಲಿ, ಪದ್ಯ ಆಗಲಿ ಇಲ್ಲ ಪಾಠ ಆಗಲಿ ಯಾವ ಭಾಗದಿಂದ ಆರಿಸಿಕೊಳ್ಳಲಾಗಿದೆ, ಅಷ್ಟು ಬರೆದ್ರೇ ನಿಮಗೆ ಒನ್ ಮಾರ್ಕ್ಸ್ ಗ್ಯಾರಂಟಿ ಬರುತ್ತೆ ಮಕ್ಕಳೇ. ಒನ್ ಮಾರ್ಕ್ಸು ಅದು ಪೇರೆಂಟ್ಸ್ ಕೂಡ ಇದನ್ನು ಸ್ವಲ್ಪ ಅವ್ರಿಗೆ ಹೇಳಬೇಕು, ಅಟ್ಲೀಸ್ಟ್ ನಮ್ಗೆ ಒನ್ ಒನ್ ಮಾರ್ಕ್ಸೂ ನಮ್ಗೆ ಇಂಪಾರ್ಟೆಂಟೇ ಅಲ್ವಾ. ಸೊ ಅದರಲ್ಲೂ ಒನ್ ಮಾರ್ಕ್ಸ್ ಬರೀ ಇಷ್ಟಕ್ಕೆ ಕೊಡ್ತಾರೆ, ಸಂದರ್ಭಕ್ಕೆ ಇನ್ನೂ ಟೂ ಮಾರ್ಕ್ಸ್ ಇರುತ್ತೆ. ಸೊ ಟೋಟಲಿ ಫೋರ್ ಮಾರ್ಕ್ಸು ಸಂದರ್ಭಕ್ಕಿರುತ್ತೆ. ಯಾರು ಯಾರಿಗೆ ಹೇಳಿದರು ಸಂದರ್ಭ ಸಹಿತ ಉತ್ತರಿಸಿ ಅಂತ ಕೊಟ್ಟಿರ್ತಾರೆ. ಸೊ ಇದಕ್ಕೆ ನಮಗೆ ಆರಾಮಾಗಿ ಫೋರ್ ಮಾರ್ಕ್ಸ್ ಸ್ಕೋರ್ ಮಾಡು. ಸಂದರ್ಭದಲ್ಲಿ ನೀವು ಅಟ್ಲೀಸ್ಟ್ ಕ್ವಶನ್ ಆದರೂ ಅರ್ಥ ಮಾಡ್ಕೊಂಡು, ಸ್ಟೋರಿ ಆದರೂ ಅರ್ಥ ಮಾಡ್ಕೊಂಡು, ಆ ಸಿಚುಯೇಷನ್ ಏನು ಕೊಡ್ತಾರೋ ಅದ್ರ ತಕ್ಕಂತೆ ಒಂದು ಲೈನ್ ಅಟ್ಲೀಸ್ಟ್ ಬರೆದ್ರೂ ನೀವು ತ್ರೀ ಮಾರ್ಕ್ಸ್ ನೋಡಿ ಆರಾಮಾಗಿ ಸ್ಕೋರ್ ಮಾಡ್ಬೋದು. ಆಮೇಲೆ ಐದು ಆರು ವಾಕ್ಯನೂ ಅಷ್ಟೇ, ಕ್ವಶನ್ ಸ್ವಲ್ಪ ಅರ್ಥ ಮಾಡಿಕೊಂಡು ಆನ್ಸರ್ ಮಾಡ್ತು ಅಂತಂದರೆ ಇಲ್ಲೂ ನೀವು ಫಿಫ್ಟಿ ಸಿಕ್ಸ್ಟಿ ಟೂ ಆಗಿತ್ತು. ಇನ್ನು ಮಿಕ್ಕಿದ್ದು ಮಿ ಇನ್ನು ನೋಡಿ ಸಿಕ್ಸ್ಟಿ ಟೂ ಮಾರ್ಕ್ಸ್ ಅಂತಂದರೆ ಎಲ್ಲರಿಗೂ ಏಯ್ಟಿ ಮಾರ್ಕ್ಸಿಗೆ ಅನಿಸುತ್ತೆ, ಇನ್ನು ಏಯ್ಟೀನ್ ಮಾರ್ಕ್ಸ್ಗೆ ನೀವು ಪ್ರಿಪೇರ್ ಆಗ್ತೀರಾ. ಸೊ ಏಯ್ಟಿ ಮಾರ್ಕ್ಸ್ ಟೋಟಲ್ ಆಯಿತು. ಇನ್ನು ಟ್ವೆಂಟಿ ಮಾರ್ಕ್ಸ್ ಆಲ್ಮೋಸ್ಟ್ ಎಲ್ಲರಿಗೂ ಪ್ರಾಜೆಕ್ಟ್ ಅಂತ ಕೊಟ್ಟೆ ಕೊಡ್ತಾರೆ. ಆ ಪ್ರಾಜೆಕ್ಟಲ್ಲಿ ನೀವು ಹೇಗೆ ಹೇಗೆ ಪರ್ಫಾರ್ಮ್ ಮಾಡಿರ್ತೀರಾ ಅನ್ನೋದು ಸ್ಕೂಲ್ ಕಡೆಯಿಂದನೇ ನಿಮಗೆ ಮಾರ್ಕ್ಸ್ಗಳು ಸಿಗುತ್ತೆ. ಸೊ ನೋಡಿ, ಟೋಟಲ್ ಹಂಡ್ರೆಡ್ ಮಾರ್ಕ್ಸ್ಗೆ ನೀವು ಈ ರೀತಿ ಈಸಿಯಾಗಿ ಸ್ವಲ್ಪ ಸ್ಮಾರ್ಟಾಗಿ ವರ್ಕ್ ಮಾಡಿದ್ರೆ ಸಾಕು. ಆಮೇಲೆ ತುಂಬ ಓದಿದ್ನೇ ಓದ್ಕೊಂಡು ಓದಿದ್ನೇ ಓದ್ಕೊಂಡು ಆಮೇಲೆ ಗೊತ್ತಿರೋದನ್ನೂ ಬಿಟ್ಬಿಟ್ಟು ಬಂದುಬಿಡ್ತಾರೆ. ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ, ಮಕ್ಕಳಿಗೆ ಫ್ರಸ್ಟ್ರೇಷನ್ ಕೊಡೋಕೆ ಹೋಗ್ಬೇಡಿ. ಸಾಕು, ನೀವು ಸಿಂಪಲಾಗಿ ಈ ಮೆಥಡ್ ನಾನು ಹೇಳಿರೋ ಅಷ್ಟು ಮೆಥಡ್ ನೀವು ಒಂದು ಪಾಯಿಂಟ್ಸ್ ಥರ ಮಾಡಿ ಇಟ್ಕೊಂಡ್ಬಿಟ್ಟು ಈ ಥರ ಮಕ್ಳಿಗೆ ಸ್ವಲ್ಪ ಪ್ರಿಪೇರ್ ಮಾಡಿಬಿಟ್ರೆ ಅವ್ರಿಗೂ ಕಷ್ಟ ಆಗೋದಿಲ್ಲ, ನಮಗೂ ಈಸಿ ಆಗುತ್ತೆ, ಸ್ಕೋರಿಂಗ್ಸೂ ಬರುತ್ತೆ. ಸೊ ಈ ರೀತಿ ನೀವು ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಸೈನ್ಸು, ಸೋಷಲ್ಲು, ಮ್ಯಾಥ್ಸಲ್ಲಿ ಇದು ಸೇಮ್ ಮಾರ್ಕ್ಸ್ ಹೀಗೆ ಇರುತ್ತೆ, ಬಟ್ ನಾನು ಲ್ಯಾಂಗ್ವೇಜಸ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದೆ. ಕೋರ್ ಸಬ್ಜೆಕ್ಟ್ಸಲ್ಲೂ ಸೇಮ್ ಹೀಗೆ ಇರುತ್ತೆ. ಮ ಆದರೆ ಮ್ಯಾಥ್ಸಲ್ಲಿ ಸ್ವಲ್ಪ ಥಿಯರಮ್ಸ್ನ ನೋಡ್ಕೊಳ್ಳೋದಕ್ಕೆ ಹೇಳಿ. ಜಾಮಿಟ್ರಿನಲ್ಲಂತೂ ಒಂದು ಯಾವ್ದಾದ್ರು ಒಂದು ಡಯಾಗ್ರಾಮ್ ಕೊಟ್ಟೇ ಕೊಡ್ತಾರೆ, ಗ್ರಾಫ್ ಇರುತ್ತೆ, ಗ್ರಾಫ್ಗೂ ಫೈವ್ ಮಾರ್ಕ್ಸ್ ಇದ್ದೇ ಇರುತ್ತೆ. ಸೊ ಅದ್ರ ಬಗ್ಗೆ ಒಂದು ಫೋಕಸ್ ಮಾಡೋಕ್ಕೆ ಹೇಳಿ. ಥಿಯರಮ್ಸ್ಗಳಲ್ಲಿ ಯಾವುದಾದ್ರೂ ಒಂದು ಥಿಯರಮ್ಸ್ ಕೊಟ್ಟೇ ಕೊಡ್ತಾರೆ ನೋಡಿ, ಇಲ್ಲೇ ಟೆನ್ ಮಾರ್ಕ್ಸ್ ಆಗೋಯ್ತು, ಥಿಯರಮು ಮತ್ತು ಗ್ರಾಫು ಟೆನ್ ಮಾರ್ಕ್ಸ್ ಬರುತ್ತೆ. ಆಮೇಲೆ ಒನ್ ಮಾರ್ಕ್ ಕ್ವಶನ್ಸ್ನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡೋವಂಥ ಸಮ್ಸ್ಗಳು ನೋಡ್ಕೊಳ್ಳೋದಕ್ಕೆ ಹೇಳಿ. ಟೆನ್ ಮಾರ್ಕ್ಸಲ್ಲಿ ಮಲ್ಟಿಪಲ್ ಚಾಯ್ಸಲ್ಲಿ ಬರುತ್ತೆ. ಸೇಮ್ ಹಾಗೆ ಸೋಷಲ್ಲು ಸೈನ್ಸಲ್ಲೂ ಅಷ್ಟೇ, ಸ್ವಲ್ಪ ಬ್ಯಾಕಲ್ಲಿ ಎಕ್ಸಸೈಸ್ ಕೊಟ್ಟಿರೋ ಅಂಥ ಕ್ವಶನ್ಸ್ಗಳೇ ಆಲ್ಮೋಸ್ಟ್ ಕೊಡೋದು. ಸೊ ಅದನ್ನು ಸ್ವಲ್ಪ ಡೀಪಾಗಿ ಓದ್ಕೊಂಬಿಟ್ರೆ, ಈ ರೀತಿ ನೀವು ಫಾಲೋ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತೆ. ಎಲ್ಲ ಮಕ್ಳಿಗೂ ಯಾಕೆ ಓದೋಕ್ಕಾಗ್ತಾಯಿಲ್ಲ, ಎಕ್ಸಾಮ್ ಟೈಮ್ ಬಂತು ಅಂದರೆ ಫುಲ್ ಟೆನ್ಷನ್ ಆಗೋಗ್ತಾರೆ, ಫುಲ್ಲು ಆಟ ಆಡ್ಕೊಂಡು ಬಂದಿರ್ತಾರೆ. ಎಕ್ಸಾಮ್ ಟೈಮಲ್ಲಿ ಅದು ಓದಿಲ್ಲ ಇದು ಓದಿಲ್ಲ ಅಂತ ಸ್ವಲ್ಪ ಫುಲ್ಲು ಟೆನ್ಷನ್ ತೊಗೊಂಬಿಡ್ತಾರೆ. ಮಕ್ಳಿಗೂ ಟೆನ್ಷನ್ ಕೊಡೋಕೆ ಹೋಗ್ಬೇಡಿ, ನೀವು ಟೆನ್ಷನ್ ತೊಗೊಬೇಡಿ. ಆರಾಮಾಗಿ ಕೂಲಾಗಿ ಈ ಟ್ರಿಕ್ಸಲ್ಲಿ ನೀವು ಮಕ್ಕಳನ್ನ ಪ್ರಿಪೇರ್ ಮಾಡಿದ್ರೆ ಆರಾಮಾಗಿ ಸ್ಕೋರ್ ಮಾಡ್ಬೋದು. ಹೋಪ್ ನಿಮಗೂ ಇಷ್ಟ ಆಗಿದೆ ಈ ವಿಡಿಯೋ ಅಂತ ಅಂದ್ಕೊತೀನಿ, ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಕ್ಸಾಮ್ ಟೈಮಲ್ಲಿ ಇದೆಲ್ಲ ತುಂಬಾ ಇಂಪಾರ್ಟೆಂಟು. ನಾವು ಎಷ್ಟು ತಾಳ್ಮೆಯಿಂದ ಇರ್ತೀವೋ ಮಕ್ಳಿಗೂ ಅಷ್ಟೇ ಚೆನ್ನಾಗಿ ನಾವು ಪ್ರಿಪೇರ್ ಕೂಡ ಮಾಡ್ಬೋದು. ಯಾಕಂತಂದರೆ ಈಗ ಈಗಿನಿರೋ ಸ್ಟಡೀಸಲ್ಲಿ ಪೇರೆಂಟ್ಸ್ ಮೇಲೂ ಕೂಡ ಫಿಫ್ಟಿ ಪರ್ಸೆಂಟ್ ಇದ್ದೇ ಇರುತ್ತೆ ಬರ್ಡನು. ನಾವು ಮಕ್ಳಿಗೆ ನಾವೆಷ್ಟು ಪ್ರಿಪೇರ್ ಮಾಡ್ತೀವೋ ಅಷ್ಟು ಮಕ್ಕಳು ಚೆನ್ನಾಗಿ ಓದ್ತಾರೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ವಿ ವಿಡಿಯೋ ಇಷ್ಟ ಆಗಿದರೆ ಹಾಗೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಇನ್ನು ನನಗೆ ತಿಳಿದಿರೋ ಅಂಥ ವಿಡಿಯೋ ಇನ್ಫಾರ್ಮೇಷನ್ಸ್ ಆಗಲಿ, ಇಲ್ಲ ಏನಾದರೂ exams ಬಗ್ಗೆ ಆಗಲಿ, ಇನ್ನು ಬೇರೆ ರೀತಿ ಯಾವುದೇ ಒಂದು ಇದ್ರೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Thank you for watching.